ಯಾವ್ದ್ಯಾವ್ದು ಬಂದೂಕದ ವಿಚಾರ ಮಾತಾಡ್ತಾರೆ, ನಿನ್ನೆ ಅದೇನೋ ನಾನು ನೋಡಿದೆ.
ಹಾಂ ಸರ್, ನಕ್ಸಲ್ ಶರಣಾಗತಿಯಾದಂಥ ನಕ್ಸಲ್ಗೆ ಸಂಬಂಧಪಟ್ಟಂತ ಬಂದೂಕುಗಳು ಇವತ್ತು ಕಾಡಲ್ಲಿ ಪತ್ತೆ ಆಗಿದೆ ಸರ್. 6ಕ್ಕೂ ಅಧಿಕ.
ಅಲ್ಲಲ್ಲ, ಅದೇನೋ ಮಾತಾಡ್ತಾರಲ್ಲ, ಯಾರು ಚೀಫ್ ಮಿನಿಸ್ಟರ್ ಮನೆಗೆ ತಂದು ಬಂದೂಕ ಇಟ್ಕೊಂಡು ಬರ್ತಾರೆ, ಶರಣ ಆಯ್ತಾರ? ಪೊಲೀಸು ತಂದೆ ಇವರೇ ಸರ್ಕಾರ ನಡೆಸಿದ್ದಾರೆ, ಇವರೇ ಇದೆ, ಏನಿದೆಯೋ ಇಲ್ಲೋ ಅದು ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಒಬ್ಬ ಮುಖ್ಯಮಂತ್ರಿನ ಭೇಟಿ ಮಾಡಕ್ ಬಂದಾಗ ಎಲ್ಲ ಹಿಡ್ಕೊಂಡು ಬರ್ತಾರ? ಈಗ ವೀರಪ್ಪನ ತಂಡದಿಂದ ಹಿಡ್ಕೊಂಡು ಬಂದ್ರು ರಾಜ್ಕುಮಾರ್ ಅವ್ರನ್ನ, ಎಲ್ಲ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಬಂದ್ಬಿಟ್ಟಿದ್ರ? ಬೇಸಿಕ್ ಕಾಮನ್ ಸೆನ್ಸ್ ಬೇಕು. ಪೊಲೀಸ್ ಇದೆ, ಅದಕ್ಕೆ ಅಡ್ಮಿನಿಸ್ಟ್ರೇಷನ್ ಇದೆ, ಅವ್ರ ಡ್ಯೂಟಿ ಏನು ಮಾಡಬೇಕು, ಗೌಪ್ಯ ಯಾವ ರೀತಿ ಕಾಪಾಡಬೇಕು, ಅದನ್ನ ಡ್ಯೂಟಿ ಅವ್ರು ಮಾಡ್ತಾರೆ. We should not interfere. ನಮಗೆ ಸಂತೋಷ ಪಡಬೇಕು, ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ನಕ್ಸಲ್ನ ದೂರ ಮಾಡಿದ್ದಾರೆ, ಹಿಡಿದು ಇದು ಸರೆಂಡರ್ ಮಾಡಿಸಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ ಅಂತೇಳಿ ಮಾತಾಡಬೇಕು. ಬರೀ ಮೊಸರಲ್ಲಿ ಕಲ್ಲು ಹುಡುಕುವಂಥ ಕೆಲಸನೇ ಆಯ್ತೆ ಹೊರತು ಅಭಿವೃದ್ಧಿ ಕೆಲಸ ಅಲ್ಲ. ಆ ಎಲೆಕ್ಷನ್ ಆಯ್ತು, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋಣ. ಈಗ ರಾಜ್ಯ ದೇಶ ಉಳಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡೋಣ.